ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಕಳೆ ಮಿಷನ್ ತಂದಿದ್ದೀನಿ, ಅದು ಹೊಸದು. ಅದು ಏನೇನು ಕೆಲಸ ಮಾಡುತ್ತೆ, ಯಾವ ಮಿಷನ್ನು ಅಂತ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ಕೊ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ, ಮತ್ತು ಲೈಕ್ ಕೊಡೋದಂತೂ ಮರಿಬೇಡಿ. ಈ ವಿಡಿಯೋದಲ್ಲಿ ಕಳೆ ಕಳೆ ಹೊಡೆಯೋದು ಮಿಷನ್ ನಾನು ತಂದಿರ್ ತಂದಿರೋದು ಅದು ಯಾವ ಮಿಷನ್ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಮತ್ತು ಎಷ್ಟು ಮೈಲೇಜ್ ಬರುತ್ತೆ ಏನು ಅಂತ ಹೇಳ್ತೀನಿ, ಯಾವ ರೀತಿ ಕೆಲಸ ಆಗುತ್ತಂತ ಹೇಳ್ತೀನಿ. ನಾನು ಫಸ್ಟ್ ಟೈಮ್ ಹೊಡಿತಾ ಇರೋದು, ಫಸ್ಟ್ ಟೈಮ್ ನಮಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗುತ್ತಂತ ನಿಮ್ಗೆ ಈ ವಿಡಿಯೋ ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನೋಡಿರಿ. ಬರ್ರಿ, ಫಸ್ಟಿಗೆ ನಮ್ಗೆ ಆ ಮಿಷನ್ದು ವೀಡಿಯೋ ಮಾಡೋ ಅಥವಾ ಕಟ್ ಮಾಡು. ಮೊದಲನೇದಾಗಿ ಫಸ್ಟ್ ಫಸ್ಟು ಹೊಸ ಹೊಸ ಮಿಷನ್ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಫಸ್ಟು ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಣ ಕೆಲಸ. ಇದನ್ನು ಈಗ ಹಾಕ್ಬಿಟ್ಟು ಈಗ ಹಾಕ್ಬಿಟ್ಟು ಇಲ್ಲೊಂದು ಲಾಕರ್ ಕೊಟ್ಟಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಲಾಕರ್ ಕೊಟ್ಟಿದ್ದೇನೆ ನೋಡಿರಿ. ಈ ಲಾಕರಿಂದ ಇದಕ್ಕೆ ಹಿಂಗೆ ಲಾಕ್ ಮಾಡಿ ನಮ್ಗೆ ಎಷ್ಟು ಬೇಕಷ್ಟು ಈ ಬೆಲ್ಟಲ್ಲಿ ಸೆಟ್ ಮಾಡಿಕೊಂಡು, ಎಷ್ಟು ಟೈಟ್ ಬೇಕೋ ಅಷ್ಟು ಸೆಟ್ ಮಾಡಿಕೊಂಡು ಇಲ್ಲಿ ಈ ಮಿಷನ್ನ ಸಿಗಿಸ್ಬಿಟ್ಟು ವರ್ಕ್ ಮಾಡಬೇಕಾಗತ್ತೆ. ಮತ್ತೇನಪ್ಪ ಅಂದರೆ ಸ್ಪೆಟ್ಟು ಅಂತೂ ಮೇ ಕಾಮನ್ಸಲ್ಲಿ ಇರುತ್ತೆ. ಕ ಸ್ಪೆಟ್ ಇರಲಿಲ್ಲ ಅಂದರೆ ಸ್ಪೆಟ್ಟು ನಮಗೆ ನಾನು ಜಸ್ಟ್ ತೊಗೊಂಡಿದ್ದೀನಿ, ಇಲ್ಲಾಂದರೆ ಹೆಲ್ಮೆಟ್ ತೊಗೋಬೇಕಾಗತ್ತೆ. ಹೆಲ್ಮೆಟ್ ಇದ್ದರೆ ಇನ್ನೂ ಒಳ್ಳೆಯದು. ಇಲ್ಲಿ ಮುಖಕ್ಕೆಲ್ಲ ಸಿಡಿಯುತ್ತೆ, ಆವಾಗ ಗಾಯ ಆದಂಗೆ ಆಗಿಬಿಡುತ್ತೆ, ಮತ್ತು ಮ ಉರಿ ತಡ್ಕೊಳಕ್ಕಾಗಲ್ಲ. ಮತ್ತು ಶೂಸ್ ಅಂತೂ ಹಾಕಲೇಬೇಕಾಗತ್ತೆ. ಶೂಸು ನಾನು ತಂದಿಲ್ಲ, ಶೂಸು ತಂದಮೇಲೆ ಶೂಸು ತರ್ತೀನಿ. ಇವಾಗ ಜಸ್ಟ್ ಹಂಗೆ ಪೂಜೆ ಮಾಡಿದ್ದಕ್ಕೋಸ್ಕರ ಮಿಷಿನ್ ಹೊಡೆಯೋಣ ಅಂತ ನೋಡ್ತಾ ಇದ್ದೀನಿ. ಹೆಂಗೈತೆ ಮಿಷನ್ನು, ಏನು ಸ್ಪೀಡು ಅಂತ ತೋ ನಿಮಗೆಲ್ಲ ತೋರಿಸ್ತೀನಿ ನೋಡಿ ಈ ವಿಡಿಯೋದಲ್ಲಿ. ಮತ್ತು ಈ ಮಿಷನ್ನು ಈ ರೀತಿ ನೋಡಿರಿ, ಇಲ್ಲಿ ಕ್ಲಿಪ್ ಕೊಟ್ಟಿದ್ದಾನೆ. ಈ ಕ್ಲಿಪ್ಪನ್ನು ಹಿಂಗೆ ಪ್ರೆಸ್ ಮಾಡಿಕೊಂಡು ಆ ಮಿಷನ್ನ ಇಲ್ಲಿ ಸಿಕ್ಸ್ಕೋಬೇಕಾಗತ್ತೆ ನೋಡಿರಿ. ಇಷ್ಟೇ, ಈ ಥರ ಸಿಗಿಸ್ಬೇಕಾಗತ್ತೆ. ಸಿಗಿಸ್ಬಿಟ್ರೆ ಈಕ್ವಲ್ ಆಗುತ್ತೆ ನೋಡಿರಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಂಗೆ ಕ್ಲೀನ್ ಆಗಿದೆ ಅಂತ. ಇದು ಅರ್ಧ ಗಂಟೆಯಲ್ಲಿ ಇಷ್ಟು ಹೊಡೆದೀನಿ. ಅರ್ಧ ಗಂಟೆಗೆ ಅರ್ಧ ಲೀಟ್ರ್ ಹೋದಂಗಾಗಿದೆ. ನೋಡೋಣ ಎಷ್ಟು ಮೈಲೇಜ್ ಅಂತ. ಸ್ಟಾರ್ಟಿಂಗಿಗೆ ಗೊತ್ತಾಗಲ್ಲ ಮೈಲೇಜ್ ಎಷ್ಟಿದೆ ಅಂತ. ಅರ್ಧ ಲೀಟ್ರು ಹಾಕಿದ್ದೆ ಕರೆಕ್ಟಾಗಿ. ಅರ್ಧ ಲೀಟ್ರಿಗೆ ಇಷ್ಟು ಹೊಡೆದೀನಿ. ಒಂದು ಮುಕ್ಕಾಲು ಗಂಟೆ ಹೊಡೆದಂಗೈತೆ. ನೋಡೋಣ, ಮೂರು ಅವರ್ ಅಂತ ಕೊಟ್ಟಿದ್ದಾರೆ ಮಿಷನ್ನು. ಚೆನ್ನಾಗಿದ್ದರೆ ಒಪಿನಿಯನ್ ನಿಮಗೂ ಹೇಳ್ತೀನಿ, ನೀವು ತೊಗೊಳ್ರಿ. ಚೆನ್ನಾಗಿಲ್ಲ ಅಂದರೆ ತೊಗೊಳ್ಳಿಕ್ಕೆ ಹೋಗ್ಬೇಡ್ರಿ. ನೋಡೋಣ ಹೇಗಿದೆ ಅಂತ. ಇವತ್ತೊಂದು ಡೇ ಫುಲ್ ಹೊಡಿತೀವಿ, ನೋಡೋಣ. ಎರಡು ಲೀಟ್ರ್ ತಂದೀನಿ ಪೆಟ್ರೋಲು. ಎರಡು ಲೀಟ್ರಲ್ಲಿ ಎಷ್ಟು ಗಂಟೆ ಎಷ್ಟು ಅವರ್ ಹೊಡೆದೀನಂತ ಚೆಕ್ ಮಾಡೋಣ. ಮಿಷನ್ನು ಒಳ್ಳೆ ಸ್ಪೀಡಲ್ಲೈತೆ, ಏನು ತೊಂದರೆ ಇಲ್ಲ. ಮಿಷನ್ಸ್ ಚೆನ್ನಾಗೈತೆ. ಫುಲ್ಲು ಫಿನಿಶಿಂಗು ಚೆನ್ನಾಗಿ ಹೋಗ್ತೈತೆ, ಕ್ಲೀನಾಗಿ ಚಾಪ್ ಕಟ್ರಲ್ಲಿ ಕ್ಲೀನಾಗಿ ಹೋಗ್ತೈತೆ. ನೋಡೋಣ, ಈಗ ಇಷ್ಟೈತೆ, ಈ ಕಡೆ ಒಂದು ಸ್ವಲ್ಪ ಐತೆ, ಹಿಂಗೆ ಹೊಡ್ಕೊಂಡು ಹೋಗ್ಬೇಕು ಮುಂದಕ್ಕೆ. ಯಾಕಂದರೆ ಕಳೆ ತುಂಬ ದೊಡ್ಡದಿದೆ ನಮ್ಮದು, ಮೈಲೇಜ್ ಬರಲಿಕ್ಕಾಗಲ್ಲ. ನೋಡೋಣ, ನಾನು ಹೇಳ್ತೀನಿ ಎಷ್ಟಂತ, ಎಷ್ಟು ಮೈಲೇಜ್ ಬರುತ್ತೆ ಏನು ಅಂತ. ಮಿಷನ್ ಚೆನ್ನಾಗಿದೆ, ಮಿಷನ್ ಬಗ್ಗೆ ಏನು ತೊಂದರೆ ಇಲ್ಲ, ಮಿಷನ್ ಚೆನ್ನಾಗಿದೆ. ಮಿಷನ್ ಸಿ ಸಿ ಎಷ್ಟಪ್ಪ ಅಂದರೆ ನಲ್ವತ್ತ್ಮೂರು C C, thirty three C C ಅನಿಸುತ್ತೆ, ಅಲ್ಲ ಫಾರ್ಟಿ ತ್ರೀ ಸಿ ಸಿ ಅನಿಸುತ್ತೆ. ಹಾಂ, ಫಾರ್ಟಿ ತ್ರೀ ಸಿ ಸಿ ಇಲ್ಲಿ ಬರ್ದಿಲ್ಲ. ಅವ್ರು ನನಗೆ ಹೇಳಿದ್ರು ಫಾರ್ಟಿ ತ್ರೀ ಸಿ ಸಿದು ಇದು ಮೋಟ್ರು ಅಂತ ಹೇಳಿದ್ರು, ಜಪಾನ್ ಕಂಪ್ನಿದು. ಏ ಬಾಬು, ಆಯಿಲು ಎಲ್ಲ ತೊಂಬ, ಎಲ್ಲ ಎಲ್ಲ ಆಯಿಲ್ ತೊಂಬ, ಕತ್ತಿ ತೊಂಬ ಹಂಗೆ. ಆಯಿಲ್ಲು ಮತ್ತು ಪೆಟ್ರೋಲು ಎಲ್ಲ ತೊಂಬ.
ಪೆಟ್ರೋಲ್ ಟ್ಯಾಂಕು ಇಲ್ಲಿದೆ ನೋಡ್ರಿ, ಇದೇ ಬಾಟಮ್ ಸೈಡಲ್ಲಿ ಪೆಟ್ರೋಲ್ ಟ್ಯಾಂಕ್ ಐತಲ್ಲ, ಅದೇ ಪೆಟ್ರೋಲ್ ಟ್ಯಾಂಕು. ನೋಡೋಣ, ಚೆನ್ನಾಗಿದೆ ಮಿಷಿನ್, ಹೊಡಿಯೋಕೆ ಒಳ್ಳೆ ಇಂಟ್ರೆಸ್ಟಿಂಗ್ ಇದೆ. ಯಾಕಂದರೆ ಇದು ವೆಯ್ಟ್ಲೆಸ್ ಇದೆ, ವೆಯ್ಟ್ ಏನು ಅಷ್ಟು ಅನಿಸಲ್ಲ, ದೊಡ್ಡ ಮಿಷಿನ್ ಏನೋ ಅನಿಸಲ್ಲ, ಸೌಂಡು ಅಷ್ಟೇನು ರಫ್ ಇಲ್ಲ, ವೈಬ್ರೇಟ್ ಆಗಲ್ಲ. ವೈಬ್ರೇಟ್ ಚೆನ್ನಾಗಿದೆ ನೋಡ್ರಿ. ವೈಬ್ರೇಟ್ ಬೇರೆ ಮಿಷಿನ್ಗಳು, ದೊಡ್ಡ ಮಿಷಿನ್ಗಳು ಇಟ್ಕೊಂಡ್ರೆ ಗಡ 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 ಅನ್ನತ್ತೆ, ನಮ್ಗೆ ಹೊಡಿಯೋಕ್ಕೆ ಭಯ ಆಗುತ್ತೆ, ಆ ಥರ ಅನಿಸುತ್ತೆ. ಈ ವೈಬ್ರೇಟು ಚೆನ್ನಾಗಿದೆ, ವೈಬ್ರೇಟ್ ಏನು ಅನಿಸಲ್ಲ, ಒಟ್ಟು ಹೊಡಿಲಿಕ್ಕೆ ಆರಾಮಾಗಿ ಏನು ತೊಂದರೆ ಇಲ್ದಂಗೆ ಹೊಡಿಬೋದು. ಆದರೆ ಓನ್ ತೋಟ ಇದ್ದವರಿಗೆಲ್ಲ ಮಿಷಿನ್ ಚೆನ್ನಾಗಿದೆ ಇದು. ನೋಡೋಣ, ಇದೊಂದು ಹೇಳ್ತೀನಿ, ಇದೊಂದು ನಮ್ಮ ತೋಟ ಫೈನಲ್ ಎಲ್ಲ ಕ್ಲೀನಾಗಿ ಆದಮೇಲೆ ನಿಮಗೊಂದು ಹೇಳ್ತೀನಿ, ಈ ಮಿಷಿನ್ ತೊಗೊಳ್ರಿ ಇಲ್ಲ ಬಿಡ್ರಿ ಅಂತ. ಮುಂದೆ ಹೇಳಿ ಬರ ಸ್ವಲ್ಪ.
ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಮಳೆ ಬಂದಿದೆ. ಮಳೆ ಬಂದಿದ್ದರಿಂದ ಮಿಷಿನ್ ಹೊಡೆದಿದ್ದು ಸ್ಟಾಪ್ ಆಯಿತು. ಅಂದರೆ ಪೆಟ್ರೋಲು ಖಾಲಿ ಆಯಿತು, ಮತ್ತು ಮಳೆನೂ ಬಂತು, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ. ಪೆಟ್ರೋಲ್ ತರಬೇಕು. ಪೆಟ್ರೋಲು ಎರಡು ಲೀಟ್ರ್ ತಂದಿದ್ದೆ, ಎರಡು ಲೀಟ್ರಿದ್ದು ಪೆಟ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. Okay, bye bye, take care.